ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗವು ತೆರೆಯಲಿ, ಅಭಿಷೇಕ ಉಂಟಾಗಲಿ, ಆತ್ಮರೇ ಬನ್ನಿರಿ, ವರಗಳಿಂದ ತುಂಬಿಸಿರಿ. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿನ ಮಾರ್ಪಡುವ ಸಮಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಪ್ರತಿದಿನ ಮುಂಜಾನೆ ನಾವು ಕೇಳುವ jeevaswara ದಿನೇ ದಿನೇ ನಮ್ಮನ್ನು ಕ್ರಿಸ್ತನ ಸ್ವಾರೂಪ್ಯದಲ್ಲಿ ಕ್ರಿಸ್ತನಿಗೆ ಸಾಕ್ಷಿಯಾಗಿ ಜೀವಿಸುವಂತೆ ನಮ್ಮ ಜೀವಿತವನ್ನು ಮಾರ್ಪಡಿಸುವ ಜೀವಕರವಾದ ವಚನಗಳಾಗಿದೆ. Praise the Lord. ಒಂದು ಕೊರಿಂಥ ಆರನೇ ಅಧ್ಯಾಯ ವಚನ ಒಂದರಿಂದ ಹನ್ನೊಂದು ನೋಡುವ. ಇದರ ಟೈಟಲ್ ನೋಡುವುದಾದರೆ, ನ್ಯಾಯಾಲಯಕ್ಕೂ ದೇವಾಲಯಕ್ಕೂ ನಂಟು ಸೆಲ್ ಸಲ್ಲದು. ನ್ಯಾಯಾಲಯವೆಲ್ಲಿ, ದೇವರ ಆಲಯವೆಲ್ಲಿ? ನ್ಯಾಯಾಲಯ, ದೇವಾಲಯ ಇದೆರಡಕ್ಕೂ ಸಂಬಂಧ ಬೇಡ. ನ್ಯಾಯಾಲಯ ಈ ಲೌಕಿಕವಾದದ್ದು, ದೇವರ ಆಲಯ ಪಾರಮಾರ್ಥಿಕವಾದದ್ದು. ನಿಮ್ಮಲ್ಲಿ ಒಬ್ಬನಿಗೆ ಮತ್ತೊಬ್ಬನ ಮೇಲೆ ವ್ಯಾಜ್ಯವಿದ್ದರೆ ನ್ಯಾಯ ವಿಚಾರಣೆಗೆ ದೇವ ಜನರ ಮುಂದೆ ಹೋಗದೆ ಅನ್ಯ ಜನರ ಮುಂದೆ ಹೋಗುವಷ್ಟು ಸೊಕ್ಕು ನಿಮಗೆಲ್ಲಿಂದ ಬಂದಿತು? ಇವತ್ತು ಪ್ರತಿಯೊಬ್ಬ ಕ್ರೈಸ್ತರುಗಳು ಈ ಒಂದು ಜೀವಸ್ವರದ ವಚನದ ಮೂಲಕ ನಮ್ಮನ್ನೇ ನಾವು ಸರಿಪಡಿಸಿಕೊಳ್ಳಲು ಬೇಕಾದ ಕೃಪೆ ದೇವರು ನಮಗೆ ಅನುಗ್ರಹಿಸಲಿ. ಆ, ಅಕ್ಕ, ನಾವು ನ್ಯಾಯಾಲಯಕ್ಕೆ ಹೋಗದೇ ಇದ್ರೆ ಅನೇಕ ವಿಷಯಗಳು ಸೆಟಲ್ ಆಗೋದಿಲ್ವಲ್ಲ ಅಂತ ಹೇಳ್ಬೋದು. ಅನ್ಯ ಜನರೊಡನೆ ನಿಮ್ಮ ವ್ಯಾಜ್ಯವಿದ್ದರೆ ನೀವು ಹೋಗಬಹುದು. ಅನ್ಯ ಜನರೊಡನೆ ಅಂದರೇನು? ಅವಿಶ್ವಾಸಿಗಳು ಅಥವಾ ಕ್ರೈಸ್ತ ವಿಶ್ವಾಸಿಗಳಲ್ಲದವರು. ಉದಾಹರಣೆಗೆ, ಒಬ್ಬ ಕ್ರೈಸ್ತ ವ್ಯಕ್ತಿ ಒಬ್ಬ ಅಕ್ರೈಸ್ತನ ಬಳಿ ಏನೋ ಒಂದು ಪ್ರಾಪರ್ಟಿ ಖರೀದಿ ಮಾಡಿದ. ಆ ಪ್ರಾಪರ್ಟಿ ಮೋಸ ವಂಚನೆ ತುಂಬಿತ್ತು, ಭೂಮಾಫಿಯಾ ಏನಾದರೂ ಆಗಿತ್ತು, ಬಾ ನಮ್ಮ ಗುರುಗಳ ಬಳಿ ಹೋಗಿ ನ್ಯಾಯ ವಿಚಾರಣೆ ಮಾಡೋಣ ಅಂದ್ರೆ ಅನ್ಯ ಜನ ಬರೋದಿಲ್ಲ. ಅನ್ಯ ಜನ ಅವರೊಟ್ಟಿಗೆ ನಿಮ್ಮ ವ್ಯಾಜ್ಯವಿದ್ದರೆ ಕೋರ್ಟ್ಗೆ ಹೋಗಬಹುದು. ಆದರೆ ಪರಸ್ಪರ ಕ್ರೈಸ್ತ ಮಕ್ಕಳಲ್ಲಿ ವ್ಯಾಜ್ಯವಿದ್ದರೆ, ಗಂಡ ಹೆಂಡತಿ, ಅಣ್ಣ ತಮ್ಮ, ತಂದೆ ಮಕ್ಕಳು, ಸ್ನೇಹಿತರು, ಇದು ಎಂದಿಗೂ ಕೂಡದು ಎಂದು ನಮಗೆ ಪವಿತ್ರ ಗ್ರಂಥ ತಿಳಿಸುತ್ತದೆ.
ದೇವಜನರು ಈ ಲೋಕಕ್ಕೇ ನ್ಯಾಯ ತೀರ್ಪು ಮಾಡುತ್ತಾರೆಂದು ನಿಮಗೆ ತಿಳಿಯದೆ? ಲೋಕವೇ ನಿಮ್ಮಿಂದ ತೀರ್ಪು ಪಡೆಯಬೇಕಾಗಿರುವಲ್ಲಿ ಸಣ್ಣ ಪುಟ್ಟ ವಿಷಯಗಳನ್ನು ತೀರ್ಮಾನಿಸಿಕೊಳ್ಳಲು ನೀವು ಅಸಮರ್ಥರೋ? ಈ ಲೋಕಕ್ಕೆ ನಾವು ತೀರ್ಪು ಮಾಡಬೇಕಾಗಿದೆ. ಈ ಲೋಕವನ್ನ ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸಲು, ಸರಿಯಾದ ಜ್ಞಾನದಲ್ಲಿ ದೇವರ ವಾಕ್ಯದ ಆಧಾರದ ಮೇಲೆ ಮುನ್ನಡೆಸಲು ಕರೆಯಲ್ಪಟ್ಟವರು ನಾವಾಗಿರುವಾಗ ನಾವೇ ನಮ್ಮಲ್ಲಿನ ಸಣ್ಣ ಪುಟ್ಟ ಜಗಳಗಳು, ವ್ಯಾಜ್ಯಗಳ ನಿಮಿತ್ತ ಅನ್ಯ ಜನರ ಮುಂದೆ ಹೋಗಿ ನಿಲ್ಲುವಷ್ಟು ಸೊಕ್ಕು ನಿಮಗೆ ಬೇಡ ಎಂಬುದಾಗಿ. ಮತ್ತಾಯನು ಬರೆದ ಶುಭ ಸಂದೇಶ ಹತ್ತೊಂಬತ್ತನೇ ಅಧ್ಯಾಯ ವಚನ ಇಪ್ಪತ್ತೆಂಟು. ಅದಕ್ಕೆ ಯೇಸು, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಹೊಸ ಸೃಷ್ಟಿಯಲ್ಲಿ ನರಪುತ್ರನು ತನ್ನ ಮಹಿಮಾನ್ವಿತ ಸಿಂಹಾಸನದ ಮೇಲೆ ಆಸೀನನಾಗುವಾಗ ನನ್ನನ್ನು ಹಿಂಬಾಲಿಸಿರುವ ನೀವು ಕೂಡ, ಯೇಸುವನ್ನು ಹಿಂಬಾಲಿಸುತ್ತಿರುವ ನೀವು ಕೂಡ ಇಸ್ರಾಯೇಲಿನ ಹನ್ನೆರಡು ಗೋತ್ರಗಳಿಗೆ ನ್ಯಾಯಾಧಿಪತಿಗಳಾಗಿ ಹನ್ನೆರಡು ಸಿಂಹಾಸನಗಳ ಮೇಲೆ ಆಸೀನರಾಗುವಿರಿ. Praise the Lord, hallelujah. ಎಲ್ಲವನ್ನು ಬಿಟ್ಟು ಯೇಸುವನ್ನು ಹಿಂಬಾಲಿಸಿದ ಹನ್ನೆರಡು ಮಂದಿ ಶಿಷ್ಯರಿಗೆ ಪ್ರಭು ಯೇಸು ಕೊಟ್ಟಂತ ಅಭಿಷೇಕದ ಅಧಿಕಾರ, ನಾನು ತಂದೆಯ ಬಲಪಾರ್ಶ್ವದಲ್ಲಿ ಸಿಂಹಾಸನದಲ್ಲಿ ಹೇಗೆ ಆಸೀನನಾಗಿದ್ದೇನೋ ನೀವು ಸಹ ನನ್ನೊಡನೆ ಆ ಸಿಂಹಾಸನದಲ್ಲಿ ಆಸೀನರಾಗಿ ಹನ್ನೆರಡು ಗೋತ್ರಗಳಿಗೆ ನ್ಯಾಯಾಧಿಪತಿಗಳಾಗಿ ನೀವು ತೀರ್ಪು ಕೊಡುವಿರಿ ಎಂಬುದಾಗಿ. ಇವತ್ತು ಆ ಒಂದು ಪ್ರೇಷಿತರ ಸ್ಥಾನದಲ್ಲಿರುವ ಗುರುಗಳು ನಮ್ಮ ಧರ್ಮಸಭೆ ಒಳಗಡೆ ನಾವು ನಮ್ಮ ವ್ಯಾಜ್ಯಗಳನ್ನು ತೀರಿಸಿಕೊಳ್ಳಬೇಕಾಗಿದೆ. ಕಲಹ, ಭಿನ್ನಾಭಿಪ್ರಾಯ, ಜಗಳ ಉಂಟಾಗುವುದು ಸಹಜ. ಅನ್ಯ ಜನರ ಬಳಿ ಹೋಗದೆ ನಮ್ಮ ಧರ್ಮಸಭೆ ಒಳಗಡೆ ನಾವು ಅದನ್ನ ತೀರಿಸಿಕೊಳ್ಳಬೇಕು. ದೇವದೂತರಿಗೂ ನಾವು ನ್ಯಾಯ ತೀರ್ಪು ಮಾಡುವೆವೆಂದು ನಿಮಗೆ ತಿಳಿಯದೋ? ಇದಕ್ಕೆ ರೆಫರೆನ್ಸ್ ಹುಡುಕದೆ, ದೇವದೂತರಿಗೆ ನಾವು ನ್ಯಾಯ ತೀರ್ಪು ಮಾಡುತ್ತೇವಾ? ಎಲ್ಲಿಯಾದರೂ ದೇವದೂತರನ್ನ ಖಂಡಿಸಿದ್ದಾರಾ ಅಂತ ನನಗೆ ಸಿಗ್ಲಿಲ್ಲ. ಮಿಖಾಯಿಲ್ ದೇವದೂತನು ಸೈತಾನನನ್ನ ಮೋಶೆಯ ಪಾರ್ಥಿವ ಶರೀರದಲ್ಲಿ ಖಂಡಿಸ್ತಾರೆ. ಸೊ ಅದು ನನಗೆ ರೆಫರೆನ್ಸ್ ಯಾವುದು ಸರಿಯಾಗಿ ಸಿಕ್ಕಿಲ್ಲ. ಆದರೆ ದೇವರ ವಾಕ್ಯ ಹೇಳುತ್ತೆ, ದೇವದೂತರಿಗೂ ನಾವು ನ್ಯಾಯ ತೀರ್ಪು ಮಾಡ್ತೀವಂತೆ. ಬಹುಶಃ ನಮ್ಮ ವಿರುದ್ಧ ಸೈತಾನನು ಹೇಳುವ ಎಲ್ಲ ಒಂದು ಆಪಾದನೆಗಳಿಗೆ ನಾವು ನಮ್ಮ ಪರಿಶುದ್ಧ ಜೀವನದ ಮೂಲಕ ಅವನ ಆಪಾದನೆ ಸುಳ್ಳು ಎಂದು ತೀರ್ಪು ಮಾಡುವ ಅಭಿಷೇಕದಲ್ಲಿ ದೇವರು ನಮ್ಮನ್ನ ಮುನ್ನಡೆಸಲಿ. ಹೀಗಿರುವಲ್ಲಿ ಈ ಜೀವನದ ಸಮಸ್ಯೆಗಳನ್ನು ಕುರಿತು ನ್ಯಾಯ ತೀರ್ಪು ಮಾಡುವುದು ಎಷ್ಟೋ ಸುಲಭವಲ್ಲವೇ? ಇಂಥ ವಿಷಯಗಳು ತಲೆದೋರಿದಾಗ ಧರ್ಮಸಭೆಯಿಂದ ಮಾನ್ಯತೆ ಪಡೆಯದವರನ್ನು ಏಕೆ ನ್ಯಾಯ ತೀರ್ಪುಗಾರರನ್ನಾಗಿ ಮಾಡುತ್ತೀರಿ? ಇದು ನಿಮಗೆ ನಾಚಿಕೆಗೇಡು. ಸಹೋದರರ ವ್ಯಾಜ್ಯವನ್ನು ತೀರ್ಮಾನಿಸಬಲ್ಲ ಜಾಣನು ನಿಮ್ಮಲ್ಲಿ ಒಬ್ಬನೂ ಇಲ್ಲವೇ? ಸಹೋದರನು ಸಹೋದರನ ವಿರುದ್ಧ ನ್ಯಾಯಾಲಯಕ್ಕೆ ಹೋಗುವುದು, ಅದು ಅವಿಶ್ವಾಸಿಗಳ ಮುಂದೆ ಹೋಗುವುದು ಸರಿಯೇ? ದೇವರ ವಾಕ್ಯ ಏನ್ ಹೇಳುತ್ತೆ? ಮತ್ತಾಯನು ಬರೆದ ಶುಭ ಸಂದೇಶ ಹದಿನೆಂಟನೇ ಅಧ್ಯಾಯ ವಚನ ಹದಿನೈದರ ಮೇಲ್ಪಟ್ಟು, ನಿನ್ನ ವಿರುದ್ಧ ನಿನ್ನ ಸಹೋದರ ವ್ಯಾಜ್ಯವೆದ್ದರೆ ಅವನನ್ನು ವೈಯಕ್ತಿಕವಾಗಿ ಕರೆದುಕೊಂಡು ಹೋಗಿ ಅವನಿಗೆ ಅವನ ತಪ್ಪನ್ನ ಮನಗಾಣಿಸು, ಅವನ ತಿದ್ದು, ಅವನನ್ನು ಸರಿಪಡಲು ಪ್ರಯತ್ನಿಸು. ಅವನು ಕೇಳಿದರೆ ಒಳ್ಳೆಯದು. ಒಂದೊಮ್ಮೆ ಅವನು ನಿನ್ನ ಮಾತಿಗೆ ಕಿವಿಗೊಡದೆ ಹೋದರೆ ಇಬ್ಬರು ಅಥವಾ ಮೂವರು ಸಾಕ್ಷಿಗಳನ್ನು ಕರೆಸಿ ಅವರ ಮಧ್ಯೆ ಅವನಿಗೆ ತಿದ್ದಲು ಅಥವಾ ಸಂಧಾನ ಮಾಡಿಕೊಳ್ಳಲು ಒಂದು ಏರ್ಪಡಿಸು. ಅಲ್ಲಿಯೂ ಅವನು ಒಪ್ಪಿಕೊಳ್ಳದಿದ್ದರೆ ಅವನು ಬಹಿಷ್ಕೃತನೆಂದು ಬಿಟ್ಟು ಬಿಡು ಎಂಬುದಾಗಿ. ನಿಮ್ಮ ನಿಮ್ಮಲ್ಲಿರುವ ವ್ಯಾಜ್ಯಗಳೇ ನಿಮ್ಮ ಸೋಲಿನ ಸೂಚನೆಗಳು. ಅದಕ್ಕೆ ಯೇಸು ಹೇಳಿದರು, ಯಾವುದು ಯಾವುದೇ ಒಂದು ಕುಟುಂಬದಲ್ಲಿ ಕಚ್ಚಾಡುವ ಕುಟುಂಬಗಳು, ಕಚ್ಚಾಡುವ ರಾಜ್ಯಗಳು ಹೇಗೆ ತಾನೇ ಅಭಿವೃದ್ಧಿ ಹೊಂದಿತು? ನಿಮ್ಮ ನಿಮ್ಮಲ್ಲೇ ನೀವು ಕಚ್ಚಾಡುವಾಗ ಅಲ್ಲಿ ನೀವು ಹೇಗೆ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯ? ಮತ್ತಾಯನು ಬರೆದ ಶುಭ ಸಂದೇಶ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ ಇದನ್ನ. ಇಪ್ಪತ್ತೈದನೇ ವಚನ, ಅಂತ ಕಲಹದಿಂದ ಒಡೆದು ಹೋಗಿರುವ ಪ್ರತಿಯೊಂದು ರಾಜ್ಯವು ನಾಶವಾಗುವುದು. ಅದರಂತೆ ತಮ್ಮ ತಮ್ಮೊಳಗೆ ಕಾದಾಡುವ ಊರುಗಳು, ತಮ್ಮ ತಮ್ಮೊಳಗೆ ಕಾದಾಡುವ ಕುಟುಂಬಗಳು ಹಾಳಾಗುವುದು. ನಿಮ್ಮೊಳಗಿನ ವ್ಯಾಜ್ಯಗಳೇ ನಿಮ್ಮ ಸೋಲಿಗೆ ಕಾರಣ. ಇವತ್ತು ಒಂದು ಕುಟುಂಬ, ಒಂದು ಸಭೆ, ಒಂದು ತಂಡ ಅದರೊಳಗಿರುವ ಜಗಳಗಳನ್ನು ಸರಿಪಡಿಸಿಕೊಳ್ಳದೇ ಇದ್ದಾಗ ಒಬ್ಬರೊಬ್ಬರ ಕಚ್ಚಾಟ, ನುಂಗಾಟ, ಕಿತ್ತಾಟ, ಆ ಕುಟುಂಬ ನಾಶವಾಗಿ ಹೋಗುತ್ತದೆ, ಆ ಸಭೆ ನಾಶವಾಗಿ ಹೋಗುತ್ತದೆ. ಆದ ಕಾರಣ ಎಚ್ಚರಿಕೆಯಿಂದಿರಿ. ಸುಲಿಗೆಗೆ ತುತ್ತಾದರೂ ಸಮಾಧಾನದಿಂದ ಇರುವುದು ಒಳ್ಳೆಯದಲ್ಲವೇ? ನಿಮಗೆ ಅನ್ಯಾಯವಾದರೂ ನೀವು ಸಮಾಧಾನದಿಂದಿರಿ, ನಿಮಗೆ ಮೋಸವಾದರೂ ಸಮಾಧಾನದಿಂದಿರಿ, ನಿಮ್ಮಿಂದ ಕಿತ್ತುಕೊಂಡರೂ ನೀವು ಸಮಾಧಾನದಿಂದಿರಿ. ದೇವರು ಕೊಡದ ಹೊರತು ಮನುಷ್ಯನಿಗೇನೂ ಸಿಗುವುದಿಲ್ಲ. ನಿಮ್ಮಿಂದ ಕಿತ್ತುಕೊಂಡರೂ ಅನ್ಯಾಯವನ್ನ ಸಹಿಸಿಕೊಳ್ಳಿ, ಸುಲಿಗೆಗೆ ನೀವು ತುತ್ತಾದರೂ ಸಮಾಧಾನದಿಂದಿರಿ. ದೇವರು ನಿಮಗೆ ನ್ಯಾಯವನ್ನ ಒದಗಿಸಿಕೊಡುವರು, ದೇವರು ನಿಮ್ಮ ಪರವಾಗಿ ಹೋರಾಡುವರು. ನನ್ನ ಜೀವಿತದಲ್ಲಿ ಎಷ್ಟೋ ಹೋರಾಟಗಳು ಬರುವಾಗ ವಾದ ವಿವಾದ, ನ್ಯಾಯ ಅನ್ಯಾಯ ಪರಿಶೀಲನೆ ಮಾಡುವುದಕ್ಕಿಂತ ಮಿಗಿಲಾಗಿ ದೇವರು ನನ್ನ ಪರವಾಗಿ ಹೋರಾಡುತ್ತಾರೆ ಎಂದು ಪ್ರಾರ್ಥನೆಯಲ್ಲಿ ಅದನ್ನು ಸಮರ್ಪಿಸಿ ಬಿಟ್ಟಾಗ ದೇವರೇ ಅವ್ಯಾಜ್ಯಗಳಲ್ಲಿ ಪರಿಪೂರ್ಣವಾದ ಬಿಡುಗಡೆಯನ್ನು ನೀಡಿದ್ದಾರೆ. ಆದ ಕಾರಣ ಧೈರ್ಯವಾಗಿರಿ. ಕಿತ್ತುಕೊಂಡರೂ ಬಿಟ್ಟು ಬಿಡಿ. ಸುಲಿಗೆ, ಸುಲಿಗೆ ಅಂದ್ರೆ ನಿಮ್ಮನ್ನ ಒಡೆದು ಬಡ್ದು ಸುಲಿಗೆ ಮಾಡಿಕೊಂಡ್ರು. ಅನೇಕ ಅಣ್ಣ ತಮ್ಮಂದಿರು ಅಥವಾ ತಂದೆ ಮಕ್ಕಳು ಆಸ್ತಿ ಪಾಸ್ತಿಯ ವಿಷಯದಲ್ಲಿ ನನಗೆ ಭಾಗ ಕೊಟ್ಟಿಲ್ಲ, ನನಗೆ ಭಾಗ ಕಮ್ಮಿ ಆಗಿದೆ, ಅವರು ಜಾಸ್ತಿ ತಗೊಂಡ್ರು, ನನಗೆ ಕಮ್ಮಿ ಕೊಟ್ರು, ಜಗಳ ಕಿತ್ತಾಟ.
ಒಬ್ಬರನ್ನೊಬ್ಬರು ಕೊಲ್ಲುವಷ್ಟರ ಮಟ್ಟಿಗೆ ಹೋಗುತ್ತೆ ಈ ಸಮಸ್ಯೆಗಳು. ಆದರೆ ದೇವರ ವಾಕ್ಯ ಹೇಳುತ್ತೆ, ಸುಲಿಗೆಗೆ ತುತ್ತಾದರೂ ಸಮಾಧಾನದಿಂದ ಇರುವುದು ಒಳಿತಲ್ಲವೇ? ಅದಕ್ಕೆ ಬದಲು ನೀವೇ ಅನ್ಯಾಯ ಮಾಡುತ್ತೀರಿ, ನೀವೇ ಸುಲಿಗೆ ಮಾಡುತ್ತೀರಿ, ಅದು ಸಹೋದರರಿಗೆ ಹೀಗೆ ಮಾಡುತ್ತೀರಿ. ಅಧರ್ಮಿಗಳು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಲ್ಲ. ನಿಮ್ಮನ್ನು ನೀವೇ ವಂಚಿಸಿಕೊಳ್ಳಬೇಡಿ. ದುರಾಚಾರಿಗಳು, ವಿಗ್ರಹಾರಾಧಕರು, ವ್ಯಭಿಚಾರಿಗಳು, ಸಲಿಂಗ ಕಾಮಿಗಳು, ಕಳ್ಳರು, ಲೋಭಿಗಳು, ಕುಡುಕರು, ಪರನಿಂದಕರು, ಸುಲಿಗೆಗಾರರು, ಇವರಾರು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಲ್ಲ. ಕಳ್ಳರು, ಪರರನ್ನ ನಿಂದಿಸುವವರು, ಸುಲಿಗೆಕಾರರು, ಕುಡುಕರು, ವಿಗ್ರಹಾರಾಧನೆ ಮಾಡುವರು, ದುರಾಚಾರಿಗಳು ಅಂದರೇನು? ಧರ್ಮಭ್ರಷ್ಟರು, ಧರ್ಮಕ್ಕೆ ತದ್ವಿರುದ್ಧವಾಗಿ ಕಾರ್ಯಗಳನ್ನು ಮಾಡುವವರು, ಇವರಾರು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಲ್ಲ. ಎಚ್ಚರಿಕೆಯಿಂದಿರಿ. ಪ್ರತಿಯೊಬ್ಬನೂ ತನ್ನ ತನ್ನ ಕಾರ್ಯಗಳ ಕುರಿತು ದೇವರಿಗೆ ಲೆಕ್ಕ ಕೊಡಬೇಕು. ತನ್ನ ತನ್ನ ವಿಷಯಗಳ ಕುರಿತು ದೇವರಿಗೆ ಲೆಕ್ಕ ಕೊಡಬೇಕು. ಈ ಶರೀರದಲ್ಲಿ ನಾವು ಮಾಡಿದ ಎಲ್ಲ ಒಳ್ಳೆಯ ಕೆಟ್ಟ ಕೆಲಸಗಳಿಗೆ ದೇವರ ಮುಂದೆ ಲೆಕ್ಕ ಕೊಡಬೇಕಾಗಿದೆ ಎಂಬ ಸತ್ಯವನ್ನ ಮನಗಂಡು ಇಹಲೋಕದ ಜೀವನವನ್ನು ಭಯಭಕ್ತಿಯಿಂದ ಸಾಗಿಸೋಣ. ಹಿಂದೆ ನಿಮ್ಮಲ್ಲಿ ಕೆಲವರು ಅಂತವರಾಗಿದ್ದೀರಿ, ಆದರೆ ಈಗ ಪ್ರಭು ಯೇಸು ಕ್ರಿಸ್ತರ ನಾಮದಲ್ಲಿ ದೇವರ ಆತ್ಮದಲ್ಲಿ ನೀವು ಶುದ್ಧರಾಗಿದ್ದೀರಿ, ಪುನೀತರಾಗಿದ್ದೀರಿ, ದೇವರೊಡನೆ ಸತ್ಸಂಬಂಧವನ್ನು ಹೊಂದಿದ್ದೀರಿ. ಸತ್ಯವನ್ನು ಅರಿತುಕೊಂಡರೆ ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುವುದು. ಆದರೆ ಈ ಸತ್ಯವನ್ನು ಅರಿಯದೆ ನಾವು ಸಹ ಮೊದಲು ಜಗಳ, ಹೊಟ್ಟೆಕಿಚ್ಚು, ಸ್ವಾರ್ಥ, ಸುಲಿಗೆ ಇಂಥ ಕೆಟ್ಟ ಕಾರ್ಯಗಳಲ್ಲಿ ಮಗ್ನರಾಗಿದ್ದೆವು. ಆದರೆ ದೇವರ ಅಪಾರ ಕರುಣೆಯಿಂದ, ಯೇಸುಕ್ರಿಸ್ತರ ರಕ್ತದಿಂದ, ಅವರ ನಾಮದ ಶಕ್ತಿಯಿಂದ, ಪವಿತ್ರಾತ್ಮರ ಕೃಪೆಯಿಂದ ನಮ್ಮನ್ನ ಬಿಡುಗಡೆ ಮಾಡಿ ಪುನೀತರನ್ನಾಗಿ ದೇವರೊಟ್ಟಿಗೆ ಸರಿಯಾದ ಸಂಬಂಧವನ್ನು ಇರಿಸಿಕೊಂಡಿರುವ ನಾವು ಸತ್ಯದ ಸನ್ಮಾರ್ಗದಲ್ಲಿ ನಡೆಯುವ ಮಕ್ಕಳಾಗಬೇಕು. Praise the Lord, hallelujah. ಕರ್ತನಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ನ್ಯಾಯಾಲಯಕ್ಕೂ ದೇವರ ಆಲಯಕ್ಕೂ ಎಲ್ಲಿಯ ನಂಟು? ನಿಮ್ಮ ನಿಮ್ಮ ನಡುವಿನ ವ್ಯಾಜ್ಯಗಳಿಗೆ ಧರ್ಮಸಭೆಗೆ ಸೇರದೆ ಇರುವವರ ಮುಂದೆ ಹೋಗಬೇಡಿ. ನಿಮ್ಮ ನಿಮ್ಮ ವ್ಯಾಜ್ಯಗಳು ಧರ್ಮಸಭೆಯ ಒಳಗಡೆ ಅದನ್ನು ಸರಿಪಡಿಸಿಕೊಳ್ಳಿ. ಸುಲಿಗೆ ಮಾಡಿಕೊಂಡರೂ ಸಹ ಸಮಾಧಾನದಿಂದಿರಿ. ನಮ್ಮ ನಮ್ಮ ವ್ಯಾಜ್ಯಗಳೇ ನಮ್ಮ ಸೋಲಿಗೆ ಕಾರಣ. ಒಳಗೆ ಕಿತ್ತಾಡುವ ಕುಟುಂಬಗಳು ನಾಶವಾಗಿ ಹೋಗುವು. ದೇವರು ಕೊಡದ ಹೊರತು ಮಾನವನಿಗೇನು ದಕ್ಕುವುದಿಲ್ಲ. ಹಳೆಯ ಒಡಂಬಡಿಕೆಯಲ್ಲಿ ಕನಸುಗಾರ ಜೋಸೆಫನನ್ನು ಅವನ ಅಣ್ಣ ತಮ್ಮಂದಿರೇ ಮೂವತ್ತು ಬೆಳ್ಳಿ ನಾಣ್ಯಗಳಿಗೆ ಮಾರಿಬಿಟ್ಟರು. ಆದರೆ ದೇವರಾತ್ಮ ಜೋಸೆಫನೊಟ್ಟಿಗಿದ್ದು ಅವನನ್ನು ಸುಲಿಗೆ ಮಾಡಿದ ಅಣ್ಣಂದಿರ ಮುಂದೆ ಅರಸನ ಆಸ್ಥಾನದಲ್ಲಿ ಪ್ರಧಾನ ಸ್ಥಾನದಲ್ಲಿ ಏರಿಸಿದರು.
ನಮಗೆ ಸಹಾಯ ಬರುವುದು ದೇವರಿಂದಲೇ, ನಮಗೆ ಬರಬೇಕಾದ ಆಶೀರ್ವಾದ ದೇವರಿಂದಲೇ, ಎಲ್ಲ ಯೋಗ್ಯ ವರದಾನಗಳು ಬರುವುದು ಮೇಲಿನಿಂದಲೇ ಎಂದು ನಾವು ನಮ್ಮ ಕರಗಳನ್ನು ಸ್ವರ್ಗದೆಡೆಗೆ ಚಾಚೋಣ. ಸ್ವರ್ಗೀಯ ಆಶೀರ್ವಾದಗಳು ನಮ್ಮಲ್ಲಿ ಕಾರ್ಯ ಮಾಡಲಿ. ಈ ವಾಕ್ಯಕ್ಕೆ ಅನುಗುಣವಾಗಿ ನಮ್ಮ ಜೀವಿತವನ್ನು ಕ್ರಮಪಡಿಸಿಕೊಳ್ಳುವಂತೆ ಪರಿಶುದ್ಧಾತ್ಮರು ನಮ್ಮನ್ನು ಸತ್ಯದ ಸನ್ಮಾರ್ಗದಲ್ಲಿ ಮುನ್ನಡೆಸಲಿ. ಯಾವುದಾದರೂ ವ್ಯಾಜ್ಯಗಳಿದ್ದರೆ ಅದನ್ನು ಹಿಂದಕ್ಕೆ ತೆಗೆದುಕೊಳ್ಳೋಣ, ಸಂಧಾನ ಮಾಡಿಕೊಳ್ಳೋಣ, ಬಿಟ್ಟುಕೊಡೋಣ. ದೇವರು ನ್ಯಾಯ ನೀತಿಗಾಗಿ ಹಸಿದು ಹಂಬಲಿಸುವವರು ಧನ್ಯರು. ದೇವರು ಅವರಿಗೆ ನ್ಯಾಯವನ್ನು ಒದಗಿಸಿಕೊಡುವರು, ಅವರಿಗೆ ಮನತೃಪ್ತಿಯನ್ನು ನೀಡುವರು. ದೇವರ ಆಶೀರ್ವಾದ ನಮ್ಮಲ್ಲಿ, ನಮ್ಮ ಕುಟುಂಬಗಳಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.